ಹಾಯ್ ಎಲ್ಲ ಎಲ್ರಿಗೂ ನಮಸ್ಕಾರ, welcome to our channel. ನಮ್ಮ ಕರ್ನಾಟಕ ಲೋಕಸೇವಾ ಆಯೋಗದಿಂದ ಒಂದು ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ನಾನು ಇವಾಗ ಮಾಡ್ತಿರುವ ಒಂದು ನೋಟಿಫಿಕೇಷನ್ ಯಾವುದಿದೆ ಅಂತಂದರೆ, ಎಲ್ಲ ಡಿಗ್ರಿ ಲೆವೆಲ್ ಯಾರ್ಯಾರು ಡಿಗ್ರಿಯನ್ನು ಮುಗಿಸಿದ್ದೀರಾ ಅಂಥವ್ರಿಗೆ ಈ ಒಂದು ಜಾಬ್ ನೋಟಿಫಿಕೇಷನ್ ಅನ್ವಯವಾಗುತ್ತೆ. ಆ್ಯಂಡ್ ಇನ್ನೊಂದು ಯಾವ್ದು ಬಿಟ್ಟಿದ್ದಾರೆ ಅಂತಂದರೆ, diploma equivalent P U C diploma, ಮೇಯ್ನಾಗಿ ಡಿಪ್ಲೊಮೊ ಯಾರು ಮಾಡಿದ್ದಾರೆ ಮೆಕ್ಯಾನಿಕಲ್ ಆ್ಯಂಡ್ ಸಿವಿಲ್ ಇಂಜಿನಿಯರಿಂಗ್ ಅಂಥವರಿಗೆ ಒಂದು ಜಾಬ್ ನೋಟಿಫಿಕೇಷನ್ ಇದೆ. ಇವಾಗ ನಾನು ಡಿಗ್ರಿ ಲೆವೆಲ್ನ ಮಾಡ್ತಾ ಇದ್ದೀನಿ. ಸೊ ಡಿಗ್ರಿ ಲೆವೆಲ್ ವಿಡಿಯೋನಲ್ಲಿ ನಾವು ಇವಾಗ ಯಾರ್ಯಾರು ಇಂಜಿನಿಯರಿಂಗ್ನ ಮುಗಿಸಿದ್ದಾರೆ ಅವ್ರಿಗೆ ಇದು ತುಂಬ ಬಹಳ ಉಪಯುಕ್ತವಾದಂಥ ಮಾಹಿತಿಯಾಗಿರುತ್ತೆ. ಯಾಕೆ ಅಂದರೆ ಕೆಲವೊಮ್ಮೆ ಇದು ಇವಾಗ ಆಲ್ರೆಡಿ ಯಾರು ಆ ಒಂದು ರೆಸ್ಪೆಕ್ಟಿವ್ ಫೀಲ್ಡ್ನಲ್ಲಿ ವರ್ಕ್ ಮಾಡ್ತಿದ್ದಾರೆ ಅಂಥವ್ರಿಗೂ ಕೂಡ ಇದು ಡೈರೆಕ್ಟ್ ನೇಮಕಾತಿಯನ್ನು ಅವರು ತಗೊಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಮತ್ತು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಲ್ಲಿ ಉಳಿಕೆ ಮೂಲ ವೃಂದ ಗ್ರೂಪ್ ಸಿ ಹುದ್ದೆಗಳು ಅಂತ ಇದೆ. ಎಸ್, ಇವಾಗ ಎರಡು ತರಹದ ಹುದ್ದೆಗಳನ್ನ ನಾವು ನೋಡಬಹುದು. ಇದರಲ್ಲಿ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ಅನ್ನೋದು ಒಂದಾಗಿರುತ್ತೆ. ನೆಕ್ಸ್ಟ್ ಇದರಲ್ಲಿ ಕೈಗಾರಿಕಾ ವಿಸ್ತರಣಾಧಿಕಾರಿ, ಓಕೆ, ಏನು ಅವ್ರಿಗೆ ಒಂದು ಜಾಬ್ ಡೆಸಿಗ್ನೇಷನ್ ಕೊಟ್ಟಿರ್ತಾರಪ್ಪ ಅಂತಂದರೆ ಕೈಗಾರಿಕಾ ವಿಸ್ತರಣಾ ವಿಸ್ತ ವಿಸ್ತರಣಾಧಿಕಾರಿ ಅಂತ ಹೇಳಿ. ಸೊ ಅದರಲ್ಲಿ ಐವತ್ತು ಹುದ್ದೆಗಳಿದೆ. ಆ್ಯಂಡ್ ಎರಡನೇದು ಬಂದು ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಗ್ರಂಥಪಾಲಕನಾಗಿರುತ್ತೆ ಇದು. ಆ್ಯಂಡ್ ನೆಕ್ಸ್ಟ್ ಇದರಲ್ಲಿ ಹತ್ತು ಹುದ್ದೆಗಳನ್ನು ನಾವು ನೋಡಬಹುದಾಗಿರುತ್ತೆ. ಇದಕ್ಕೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಪ್ರಾರಂಭಿಕ ದಿನಾಂಕ ಬಂದು ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅರ್ಜಿ ಹಾಕೋದು. ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮೇ ಈ ಒಂದು ತಿಂಗಳೇನಿದೆ, ಮೇ ತಿಂಗಳು ಇಪ್ಪತ್ತೆಂಟನೇ ತಾರೀಕುವರೆಗೂ ಕೂಡ ಈ ಒಂದು ಅರ್ಜಿ ಹಾಕಬಹುದಾಗಿರುತ್ತೆ. ಮತ್ತು ಶುಲ್ಕ ಪಾವತಿ ಕೊನೆಯ ದಿನಾಂಕ ಬಂದು ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಸೊ ಯಾರ್ಯಾರು ಅಪ್ಲಿಕೇಶನ್ ಹಾಕಿಲ್ಲ, ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿ. ಮತ್ತು ಇವಾಗ ಇದೆಲ್ಲ ಕಂಪ್ಲೀಟ್ ಆನ್ಲೈನ್ ಆಗಿರುತ್ತೆ, ಪ್ರತಿಯೊಂದನ್ನು ಕೂಡ ಆನ್ಲೈನ್ ಅಪ್ಲಿಕೇಶನ್ ಆಗಿರುತ್ತೆ ಇದು. ಸೊ ಇದು ನಾನು ತುಂಬ ಸಾರಿ ಹೇಳಿದ್ದೀನಿ ಆನ್ಲೈನ್ ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಏನು ಮಾಡಬೇಕು ಅಂತ. ಮತ್ತೊಮ್ಮೆ ನಾನು ಒಂದು ಬ್ರೀಫಾಗಿ ಹೇಳ್ಬಿಡ್ತೀನಿ. ಸೊ ಇದರಲ್ಲಿ ಕೆ ಪಿ ಎಸ್ ಸಿ ಒಂದು ವೆಬ್ಸೈಟ್ಗೆ ಹೋಗಬೇಕು, ಅದರಲ್ಲಿ ಅಪ್ಲಿಕೇಶನ್ ಹಾಕಬೇಕು. ಅಪ್ಲಿಕೇಶನ್ ಹಾಕುವಾಗ O T O T R ಅನ್ನೋದು, ಓಕೆ, ಒನ್ ಟೈಮ್ ಪ ರಿಜಿಸ್ಟ್ರೇಷನ್ ಅಂತ ಇರುತ್ತೆ. ಸೊ ಯಾರು ರಿಜಿಸ್ಟ್ರೇಷನ್ ಮಾಡಿರ್ತೀರ ಅದು ಡೈರೆಕ್ಟ್ ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ರಿಜಿಸ್ಟ್ರೇಷನ್ ಮಾಡದೇ ಇರುವವರು ರಿಜಿಸ್ಟ್ರೇಷನ್ನ ಮಾಡಿಕೊಂಡು ಅಪ್ಲಿಕೇಶನ್ ಹಾಕಬೇಕಾಗಿರುತ್ತೆ. ನಂತರ ನಾವು ನೋಡೋದಾಯಿತು ಅಂತಂದರೆ ಇದರಲ್ಲಿ ವೈಯಕ್ತಿಕ ವಿವರದಲ್ಲಿ ಎರಡು ಸಾವಿರದ ಎರಡರ ನಂತರ, ಅಂದರೆ ಎರಡು ಸಾವಿರದ ಎರಡಕ್ಕೂ ಮೊದಲೇ ಯಾರು ಅಥವಾ ಹಿಂದೆ, ಓಕೆ, ಎರಡು ಸಾವಿರದ ಎರಡು ಮೊದಲೇ ಅಥವಾ ಎರಡು ಸಾವಿರದ ಒಂದು, ಎರಡು ಸಾವಿರ, ಸಾವಿರದ ಒಂಬೈನೂರ ತೊಂಬತ್ತೇಳು, ತೊಂಬತ್ತೆಂಟು, ತೊಂಬತ್ತೊಂಬತ್ತು ಈ ಥರ ಯಾರ್ಯಾರು ಇದ್ದೀರ ಅಂತಹವರು ಮ್ಯಾನ್ಯಲ್ ಆಗಿ ಎಂಟ್ರಿ ಮಾಡಬೇಕಾಗುತ್ತೆ. ಇವಾಗ some time S S L C registration number ಹಾಕಿದ ತಕ್ಷಣ ಸಮ್ ನಮ್ಮದು ಎಲ್ಲ ಒಂದು ಮಾರ್ಕ್ಸ್ ಆಗಿರ್ಬೋದು, ಹೆಸರಾಗಿರ್ಬೋದು, ಪ್ರತಿಯೊಂದೂ ಸಿಸ್ಟಮೇ ತಗೊಳ್ತಾ ಇತ್ತು. ಬಟ್ ಸಮ್ ಟೈಮ್ ಈ ಒಂದು ಕ್ಯಾಟಗರಿಯಲ್ಲಿ ಇರುವಂಥವರು ಅವರು ಮ್ಯಾನ್ಯುವಲ್ ಎಂಟ್ರಿಯನ್ನು ಮಾಡಬೇಕಾಗುತ್ತೆ. ನಂತರ ಎರಡು ಸಾವಿರದ ಮೂರರ ನಂತರ ಯಾರ್ಯಾರು ಎಸ್ ಎಸ್ ಎಲ್ ಸಿನ ಮುಗಿಸಿದರೆ ಅವರಿಗೆ ಆರಾಮಾಗಿ ಕಂಪ್ಯೂಟರ್ ಜನ್ರೇಟ್ ಮಾಡ್ಕೊಳ್ಳುತ್ತೆ ಅವ್ರ ಮಾಹಿತಿಯನ್ನು, ಅವರು ಯಾವುದೇ ರೀತಿಯಾದಂಥ ವರಿ ಮಾಡೋ ಹಾಗಿಲ್ಲ. ಸೇಮ್ ಥಿಂಗ್ is ಇದು ಕೂಡ ಪಿ ಯು ಸಿನಲ್ಲಿ ಯಾರು ಎರಡು ಸಾವಿರದ ಏಳರ ಹಿಂದೆ ಓದಿದ್ದಾರೆ ಅವ್ರಿಗೆ ಮ್ಯಾನ್ಯುವಲ್ ಎಂಟ್ರಿ ಇರುತ್ತೆ. ಆ್ಯಂಡ್ ಎರಡು ಸಾವಿರದ ಎಂಟರ ನಂತರ ಓದಿರೋರಿಗೆ ಜ ಏನು ಸಿಸ್ಟಮೇ ಜನ್ರೇಟ್ ಮಾಡ್ಕೊಳ್ಳುತ್ತೆ ಅವ್ರ ಡಾಟಾವನ್ನು, ಅದ್ರ ಬಗ್ಗೆ ಯಾರೂ ವರಿ ಮಾಡೋ ಹಾಗಿಲ್ಲ. ಸೊ ಸಮ್ ಟೈಮ್ ಪ್ಯಾನಿಕ್ ಆಗೋ ಅವಶ್ಯಕತೆ ಏನಿರಲ್ಲ, ಯಾಕಂದರೆ ನಂದು ಯಾವುದೇ ರೀತಿಯಾದಂಥ ಒಂದು ವಿಷಯ ಒಂದು ಜನ್ರೇಟ್ ಮಾಡ್ಕೊಳ್ತಾ ಇಲ್ಲ ಕಂಪ್ಯೂಟರ್ ಯಾಕೆ ಅಂತ ಹೇಳಿ. ಸೊ ರೀಸನ್ ಇದೇ ಆಗಿರುತ್ತೆ. ಓಕೆ, ನಂತರ ಇಷ್ಟು ಬ್ರೀಫಾಗಿ ಹೇಳೋದಾಯಿತು ಅಂದರೆ ಇದು. ಮತ್ತು ಈ ಒಂದು ನೋಟಿಫಿಕೇಷನ್ ಹೆಚ್ ಕೆ ಮತ್ತು ನಾನ್ ಎಚ್ ಕೆ ಎರಡು ಎರಡಕ್ಕೂ ಕೂಡ ಇರುತ್ತೆ. ಸೊ ಯಾ ನಾನು ಇಲ್ಲಿ ನಾನ್ ಎಚ್ ಕೆನಲ್ಲಿ ಇರುವಂಥ ಒಂದು ನೋಟಿಫಿಕೇಷನ್ ತೊಗೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಎಚ್ ಕೆಗೂ ಸಿಮ್ ಸಿಮಿಲರ್ ಹೀಗೆ ಇರುತ್ತೆ. ಅಪ್ಲಿಕೇಶನ್ ಹಾಕುವಾಗ ನೀವು ಎಚ್ ಕೆ ಆಗಿದ್ದರೆ ಹೆಚ್ ಕೆ ಹಾಕಿ, ಹೈದ್ರಾಬಾದ್ ಕರ್ನಾಟಕ ಅಂತ ಹಾಕಿ, ಇಲ್ಲ ಅಂತಂದರೆ ನಾನ್ ಎಚ್ ಕೆ ಆಗಿದ್ದರೆ ನಾನ್ ಎಚ್ ಕೆಗೆ ಹಾಕಬೇಕಾಗುತ್ತೆ. ಸೊ ಈ ಒಂದು ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತೇಳಿ ಕೂಡ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೊಂದು ಟೂ ಡೇಸ್ನಲ್ಲಿ ನಾನು ಈ ಒಂದು ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತ ತಿಳಿಸ್ತಾ ಹೋಗ್ತೀನಿ. ಸೊ ಯಾರು ಇನ್ನೂ ಹಾಕಿಲ್ಲ, ವೆಯ್ಟ್ ಮಾಡಿ, ನಮ್ಮ ಚಾನಲ್ನಲ್ಲಿ ವಿಡಿಯೋ ಹಾಕಿದ ತಕ್ಷಣ ನೋಡಿಕೊಂಡು ವಿಡಿಯೋನ ಸಾರಿ ಅಪ್ಲಿಕೇಶನ್ ಹಾಕಬಹುದಾಗಿರುತ್ತೆ. ನಂತರ ಇದರಲ್ಲಿ ಪಾಸ್ವರ್ಡ್ ಏನು ಕೊಡ್ತೀರಾ, ಫೋನ್ ನಂಬರ್ ಏನು ಕೊಡ್ತೀರಾ, ಇಮೇಲ್ I D ಏನು ಕೊಡ್ತೀರಾ, ಅದೆಲ್ಲ ತುಂಬ ವ್ಯಾಲ್ಯೂಬಲ್ ಆಗಿರುತ್ತೆ. ಸೊ ಯಾಕಂದರೆ ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಅದೊಂದ್ರ ಮೂಲಕ ಆಗಿರೋದ್ರಿಂದ ಅದೆಲ್ಲ ತುಂಬ ರನ್ನಿಂಗಲ್ಲಿ ಇರುವಂಥದ್ದನ್ನ ಕೊಡಬೇಕು. ಇವಾಗ ಆಲ್ರೆಡಿ ನೀವು ಏನು ಯೂಸ್ ಮಾಡ್ತಿದ್ದೀರಾ ಅದೇ ಒಂದು email I D, phone number ಆಗಿರ್ಬೋದು, ಇದನ್ನೆಲ್ಲ ಕೊಡಬೇಕಾಗುತ್ತೆ. ಯಾವುದೋ ಡೆಡ್ ಆಗಿರುವಂಥದ್ದನ್ನು ಯಾವುದನ್ನು ಕೂಡ ಕೊಡಬಾರ್ದು. ನಂತರ ಈ ಒಂದು ಎಕ್ಸಾಮ್ಗೆ ಒಂದು ಫೀಸ್ ಪೇಮೆಂಟ್ನ ಮಾಡಬೇಕಾದ್ರೆ net banking, debit card, credit card, U P I ಇದ್ರ ಮೂಲಕ ಅಷ್ಟೇ ಮಾಡಬೇಕು. ಯಾವುದೇ ರೀತಿ ಮ್ಯಾನ್ಯಲ್ ಆಗಿ ಆಗಿ ಮ್ಯಾನ್ಯಲ್ ಆಗಿ ಮಾಡುವಂಥದ್ದು ಏನೂ ಇಲ್ಲ. ಸೊ ನಂತರ ನಾವು ಇಂಪಾರ್ಟೆಂಟ್ ಏನು ನೋಡೋದಿದೆ ಅಂತಂದರೆ ಶುಲ್ಕ ಅಂದರೆ ಫೀಸ್ ಪೇಮೆಂಟ್ ಏನಿದೆಯಪ್ಪ ಅಂತಂದರೆ ಪ್ರವರ್ಗ two A, two B, three A, three ಬಿಗೆ ಸೇರಿದ ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿ ಇದೆ. ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಆರುನೂರು ರೂಪಾಯಿ ಇದೆ ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು ರೂಪಾಯಿ ಇದೆ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದು ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿಯಿಂದ ವಿನಾಯಿತಿ ಇದೆ ಅಂತ ಇದೆ. ಸೊ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು ರೂಪಾಯಿ. ಸೊ ಇಷ್ಟನ್ನು ಗಮನದಲ್ಲಿ ಇಟ್ಕೋಬೇಕು. ಮತ್ತು ಇದು ಯಾವುದೇ ರೀತಿಯಾದಂಥ ಎಕ್ಸಾಮ್ ಬರೆದ ನಂತರ ಹಣವನ್ನು ಅವರು ವಾಪಸ್ ಮಾಡುವುದಿಲ್ಲ. ಓಕೆ, ಸಮ್ ಎಕ್ಸಾಮ್ಸ್ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ ಅಷ್ಟೇ, ಲೈಕ್ ಆರ್ ಪಿ ಎಫ್ನಲ್ಲಿ ನಾವು ನೋಡ್ಬೋದು, ಎಸ್ ಐ ಕಾನ್ಸ್ಟೇಬಲ್ನಲ್ಲಿ ಒಂದು ಎಕ್ಸಾಮ್ ಆದ ನಂತರ ಏನು ಕಟ್ಟಿರ್ತೀವಿ ಫೀಸ್ ಪೇಮೆಂಟ್ ಅದು ವಾಪಸ್ ಕೊಡ್ತಾರೆ, ಬಟ್ ಇದರಲ್ಲಿ ಕೊಡೋ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ನೋಡಿಕೊಂಡು ಅಪ್ಲಿಕೇಶನ್ ಹಾಕಿ. ನಂತರ ಇದರಲ್ಲಿ ಎಕ್ಸಾಮ್ ಹೇಗಿರುತ್ತೆ, ಎಕ್ಸಾಮ್ ಸಿಲೆಬಸ್ ಏನು ಅಂತ ನಾನು ಬೇರೆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇವಾಗ ನಾವು ಎಜುಕೇಷನ್ ಏನಿದೆ ಅಂತೇಳಿ ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಏಜ್ ಲಿಮಿಟ್ ಏನಿದೆಯಪ್ಪ ಅಂತಂದರೆ, ಸೊ ಕನಿಷ್ಠ ವರ್ಷ ಏನಾಗಿರಬೇಕು ಅಂದರೆ ಹದಿನೆಂಟು ವರ್ಷಗಳು ಒಬ್ಬ ಮನುಷ್ಯನಿಗೆ ತುಂಬಿರಬೇಕು ಈ ಒಂದು ಅಪ್ಲಿಕೇಶನ್ ಹಾಕಬೇಕು ಅಂದರೆ. ನಂತರ ಗರಿಷ್ಠವಾಗಿ ಮೂವತ್ತೈದು ವರ್ಷಗಳಾಗಿರಬೇಕು. ಮತ್ತು two A, two B, three A, three ಬಿಗೆ ಮೂವತ್ತೆಂಟು ವರ್ಷ, ಎಸ್ ಸಿ ಎಸ್ ಟಿಗೆ ನಲವತ್ತು ವರ್ಷಗಳನ್ನ ಇವರು ರಿಲ್ಯಾಕ್ಸೇಷನ್ನ ಕೊಟ್ಟಿದ್ದಾರೆ. ಸೊ ನಂತರ ಇದರಲ್ಲಿ ನಾವು ಶೈಕ್ಷಣಿಕ ಹುದ್ದೆಗಳನ್ನು ಅಂದರೆ ಈ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾರು ಯಾವ ಡಿಗ್ರಿಯನ್ನು ಪಡ್ಕೊಂಡಿರೋರಿಗೆ ಎಷ್ಟು ಹೆಲ್ಪ್ ಆಗುತ್ತೆ ಅಂತ ಇವಾಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವು ಇಲಾಖೆಯ ಹೆಸರು, ಹುದ್ದೆಯ ಪದನಾಮ, ಹುದ್ದೆಗಳ ಸಂಖ್ಯೆ. ಸೊ ಇದರಲ್ಲಿ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯಲ್ಲಿನ ಕೈಗಾರಿಕಾ ವಿಸ್ತರಣಾಧಿಕಾರಿ ಐವತ್ತು ಹುದ್ದೆಗಳಿಗೆ R P R P C okay, ಇದಕ್ಕೆ ಸ್ಯಾಲ್ರಿ ಏನಿದೆ ಅಂದರೆ ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತು ರೂಪಾಯಿಂದ ಹಿಡಿದು ಅರವತ್ತೆರಡು ಸಾವಿರದ ಆರುನೂರು ರೂಪಾಯಿವರೆಗೂ ಕೂಡ ಇದೆ. ಹುದ್ದೆಗೆ ನಿಗದಿಪಡಿಸಲಾದ ವಿದ್ಯಾರ್ಹತೆ ಏನಿದೆಯಪ್ಪ ಅಂದರೆ must be holder of degree in science or commerce or business administration or any branch of bachelor of engineering ಅಂತ ಇದೆ. ಯಾವುದೇ ಒಂದು ಎಂಜಿನಿಯರಿಂಗ್ ಮಾಡಿದ್ರೂ ಕೂಡ ಈ ಒಂದು ಹುದ್ದೆಗೆ ಅವರು ಅರ್ಹರಾಗಿರ್ತಾರೆ ಅಂತ ಇದೆ. ಮತ್ತು ಡಿಗ್ರಿನಲ್ಲಿ ಅಂತಂದರೆ ಸೈನ್ಸ್ ಆಗಿರ್ಬೋದು ಅಥವಾ ಕಾಮರ್ಸ್ ಆಗಿರ್ಬೋದು, ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಆಗಿರ್ಬೋದು. ಸೊ ಈ ಥರ ಯಾರು ಡಿಗ್ರಿ ಪಡ್ಕೊಂಡಿದ್ದಾರೆ ಅಂಥವ್ರಿಗೂ ಕೂಡ ಈ ಒಂದು ಹುದ್ದೆ ಅರ್ಹರಾಗಿರುತ್ತೆ ಅಂತ ಹೇಳಿ ಅರ್ಹರಾಗಿರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ನಂತರ ಇದರಲ್ಲಿ ಯಾವ ಥರ ಒಂದು ಹುದ್ದೆಗಳ ವರ್ಗೀಕರಣ ಇದೆ ಅಂತ ಹೇಳಿ ಇದೆ. ಸೊ ಯಾರಿಗೆ ಇದು ಇಂಪಾರ್ಟೆಂಟ್ ಅನಿಸುತ್ತೆ ಅವರು ಇದರಲ್ಲಿ ನೋಡ್ಕೋಬಹುದಾಗಿರುತ್ತೆ. ನಂತರ ಎರಡನೇದರಲ್ಲಿ ಅವರು ಗ್ರಂಥಪಾಲಕ ಅಂತ ಇನ್ನೊಂದು ಹೇಳಿದ್ರಲ್ವ, ಸೊ ಅದಕ್ಕೆ ಏನು ಬೇಕಪ್ಪ ಅಂತಂದರೆ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿನ ಗ್ರಂಥಪಾಲಕ ಹತ್ತು ಹುದ್ದೆಗಳಿಗೆ ವೇತನ ಶ್ರೇಣಿ ಏನಿದೆ ಅಂದರೆ ಮೂವತ್ತೇಳು ಸಾವಿರದ ಒಂಬೈನೂರು ರೂಪಾಯಿಂದ ಹಿಡಿದು ಎಪ್ಪತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿವರೆಗೂ ಕೂಡ ಶ್ರೇಣಿಯನ್ನು ವೇತನ ಶ್ರೇಣಿಯನ್ನು ನಾವು ನೋಡಬಹುದಾಗಿರುತ್ತೆ. ನಂತರ ಹುದ್ದೆಗೆ ನಿಗದಿಪಡಿಸಲಾದ ವಿದ್ಯಾರ್ಹತೆ ಏನಿರಬೇಕು ಅಂದರೆ must be holder of degree in library science of and university established by law in India. Okay, ಇದರಲ್ಲಿ ಯಾರು ಡಿಗ್ರಿಯನ್ನು ಮಾಡಿದರೆ ಅಂಥವರಿಗೆ ಈ ಒಂದು ಜಾಬ್ ಅನ್ವಯವಾಗುತ್ತೆ ಅಂತ ಇದೆ. ಸೇಮ್ ಥಿಂಗ್ ಆ್ಯಸ್ ಇನ್ನು ಉಳಿದದ್ದೆಲ್ಲ ಹಾಗೇ ಇರುತ್ತೆ. ಮತ್ತು ಇದರಲ್ಲಿ ಯಾರ್ಯಾರು ಅಪ್ಲಿಕೇಶನ್ ಹಾಕಬೇಕು, ಭಾರತೀಯ ನಾಗರಿಕನಾಗಿರಬೇಕು, ಮತ್ತು ಹೇಗೆ ಅಪ್ಲಿಕೇಶನ್ ಹಾಕಬೇಕು, ಇದೇ ಒಂದು ಡೀಟೇಲ್ಸ್ನ ಕೊಟ್ಟಿರ್ತಾರೆ ಅಷ್ಟೇ. ಸೊ ಇದರಲ್ಲಿ ಎಕ್ಸಾಮ್ ಹೇಗಿರುತ್ತೆ, ನಂತರ ಒಂದು ಕನ್ನಡ ಭಾಷಾ ಪರೀಕ್ಷೆ ಹೇಗಿರುತ್ತೆ ಮತ್ತು ಇನ್ನು ಉಳಿದಂಥ ಪೇಪರ್ ಟೂ ಹೇಗಿರುತ್ತೆ ಅಂತ ಹೇಳಿ ನಾನು ಬೇರೆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಮತ್ತು ಅಪ್ಲಿಕೇಶನ್ ಹೇಗೆ ಹಾಕಬೇಕು ಅಂತಲೂ ಕೂಡ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ಸೊ ಇನ್ನೊಂದು ಟೂ ಡೇಸಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಆ ವಿಡಿಯೋಗಳನ್ನ. ಈಗ ಈ ಒಂದು ಹುದ್ದೆಗೆ ಯಾರು ಅರ್ಹರಾಗಿರ್ತಾರೆ, ನಿಮ್ಮ ಡಾಕ್ಯುಮೆಂಟ್ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿರಿ. ಬೇಸಿಕಲಿ ಡಾಕ್ಯುಮೆಂಟ್ ಏನೇನಿರುತ್ತೆ ಎಲ್ಲ ಮಾರ್ಕ್ಸ್ ಕಾರ್ಡ್ಸ್ ಆಗಿರ್ಬೋದು, ಕ್ಯಾಸ್ಟ್ ಇನ್ಕಮ್ ಆಗಿರ್ಬೋದು ಮತ್ತು ಡಿಗ್ರಿ ಮುಗಿಸಿದ್ರೆ ಸೊ ಅವ್ರದ್ದೊಂದು ಡಿಗ್ರಿ ಸರ್ಟಿಫಿಕೇಟ್ ಆಗಿರ್ಬೋದು, ಎಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಷ್ಟೊಂದು ರೆಡಿ ಮಾಡಿ ಇಟ್ಕೊಂಡ್ರೆ ಅಪ್ಲಿಕೇಶನ್ ಹಾಕೋದು ಈಸಿ ಆಗಿರುತ್ತೆ. ಓಕೆ, ಸೊ ಇದು ಇವತ್ತಿನ ವಿಡಿಯೋ. ನಾನು ಆಗಲೇ ಹೇಳಿದ ಹಾಗೆ ಇದು ತುಂಬ ಒಳ್ಳೆ ಆಪರ್ಚುನಿಟಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಯಾರು ಇದಕ್ಕೆ ಎಲಿಜಿಬಲ್ ಇರ್ತಾರೆ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ನ ಬರೆದು ಜಾಬನ್ನು ತಗೊಳ್ಳಿ. ಮತ್ತು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ thank you for watching.